ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ಸಾಮಾನ್ಯ ಜ್ಞಾನ. ಯಾವ ನದಿಯ ಮುಖಜ ಭೂಮಿಯಲ್ಲಿ ಭಟ್ಕಳ ಬಂದರು ನೆಲೆಯಾಗಿದೆ? ಉತ್ತರ ಶರಬಿ ವೇದಾವತಿ ನದಿಯು ಈ ನದಿಯ ಉಪನದಿಯಾಗಿದೆ. ಉತ್ತರ ತುಂಗಭದ್ರಾ ಬಿಜಾಪುರದ ಆಲಮಟ್ಟಿ ಜಲಾಶಯವನ್ನು ಹೀಗೂ ಕರೆಯುತ್ತಾರೆ. ಉತ್ತರ ಲಾಲ್ ಬಹದ್ದೂರ್ ಶಾಸ್ತ್ರಿ ಪಾಲಿಥಿನ್ ಎಂಬುದು. ಉತ್ತರ ಸಂಕಲನ ಪಾಲಿಮರ್ ಪಿಂಗಾಣಿಗೆ ಹೊಳಪು ನೀಡಲು ಬಳಸುವ ರಾಸಾಯನಿಕಗಳೆಂದರೆ? ಉತ್ತರ ಬೋರಾನ್ ಮತ್ತು ಅಲ್ಯೂಮಿನಿಯಂ. ನೀರಿನಲ್ಲಿ ಗಡಸುತನ ಉಂಟು ಮಾಡುವ ಒಂದು ಲವಣ. ಉತ್ತರ ಮೆಗ್ನೀಷಿಯಂ ಸಲ್ಫೇಟ್ ಸಿಮೆಂಟ್ ಎಂಬುದು ವಾಸ್ತವವಾಗಿ ಇದರ ಮಿಶ್ರಣ. ಉತ್ತರ ಸಿಲಿಕೇಟುಗಳು ಸಿಮೆಂಟ್ ಗೋಡೆಯನ್ನು ಆರಂಭದಲ್ಲಿ ನೀರಿನಿಂದ ಸತ್ಕರಿಸಲು ಕಾರಣ. ಉತ್ತರ ಗಟ್ಟಿಗೊಳಿಸಲು ಗಾಜನ್ನು ನಿಧಾನವಾಗಿ ತಂಪುಗೊಳಿಸುವುದರಿಂದ ಉಂಟಾಗುವ ಗುಣ. ಉತ್ತರ ಒತ್ತಡ ತಡೆ ಸಾಮರ್ಥ್ಯ. ರಿಸೀವ್ಡ್ ಅಟ್ ಹನ್ನೊಂದು ಅವರ್ ನಾಲ್ಕು ಮಿನಿಟ್ ಫಮಸೆ ವಿವಿಧ ಬ್ಯಾಂಕು ಖಾತೆಗಳು ಮತ್ತು ವೈಶಿಷ್ಟ್ಯತೆಗಳು. ಉಳಿತಾಯ ಖಾತೆ ಅ ಒಂದು ವೇತನ ಪಡೆಯುವವರು, ನಿಯಮಿತ ಆದಾಯ ಹೊಂದಿರುವವರಿಗೆ ಉತ್ತಮ. ಎರಡು ವಿದ್ಯಾರ್ಥಿಗಳು, ಹಿರಿಯ ನಾಗರಿಕರು, ಪಿಂಚಣಿದಾರರಿಗೆ ಸೂಕ್ತ. ಮೂರು ಜನರಿಗೆ ಉಳಿತಾಯ ಮಾಡಲು ಸಹಾಯ ಮಾಡುತ್ತದೆ. ನಾಲ್ಕು ಹಣ ಹಿಂದಕ್ಕೆ ಪಡೆಯಲು ಚೆಕ್ಕು ಪುಸ್ತಕ ನೀಡಲಾಗುತ್ತದೆ. ಚಾಲ್ತಿ ಖಾತೆ ಅ ಒಂದು ವ್ಯಾಪಾರಸ್ಥರು, ವಾಣಿಜ್ಯ ಔದ್ಯೋಗಿಕ ಸಂಸ್ಥೆಯವರಿಗೆ ಸೂಕ್ತ. ಎರಡು ಹಣವನ್ನು ದಿನಕ್ಕೆ ಎಷ್ಟು ಬಾರಿಯಾದರೂ ತುಂಬಬಹುದು ಮತ್ತು ಎಷ್ಟು ಬಾರಿಯಾದರೂ ಹಿಂಪಡೆಯಬಹುದು. ಮೂರು ಈ ಖಾತೆಯ ಠೇವಣಿದಾರರಿಗೆ ಬ್ಯಾಂಕುಗಳು ಬಡ್ಡಿ ಕೊಡುವುದಿಲ್ಲ, ಬದಲಾಗಿ ತಮ್ಮ ಸೇವೆಗೆ ಸೇವಾ ಶುಲ್ಕವನ್ನು ವಿಧಿಸುತ್ತವೆ. ಟ್ಯಾಪ್ ವ್ಯವಕಲನ ಎರಡು ಸಾವಿರ ಇಪ್ಪತ್ತೆರಡು. ಆವರ್ತ ಠೇವಣಿ ಖಾತೆ ಒಂದು ಭವಿಷ್ಯ ಕಾಲದಲ್ಲಿ ಯಾವುದಾದರೂ ಒಂದು ನಿರ್ದಿಷ್ಟ ದಿನದಂದು ಹಿಂದಕ್ಕೆ ಪಡೆಯಲು ತೆರೆಯಲ್ಪಡುತ್ತದೆ. ಎರಡು ಭವಿಷ್ಯದ ಅವಶ್ಯಕತೆಗಳಿಗೆ ತಿಂಗಳು ತಿಂಗಳು ವ್ಯವಸ್ಥಿತವಾಗಿ ಠೇವಣಿಗಳನ್ನು ಒಂದು ಅವಧಿಗೆ ಜಮಾ ಮಾಡುತ್ತಾರೆ. ಉದಾ ಮಕ್ಕಳ ವಿವಾಹ, ಸಾಲ, ಕಾರು ಖರೀದಿ. ನಿಶ್ಚಿತ ಠೇವಣಿ ಖಾತೆ ಒಂದು ಠೇವಣಿಯನ್ನು ಒಂದು ನಿಗದಿತ ಅವಧಿಗೆ ಇಡಲಾಗುತ್ತದೆ. ಎರಡು ಠೇವಣಿ ಹಣವನ್ನು ನಿಶ್ಚಿತ ಅವಧಿ ಮುಗಿದ ನಂತರ ಠೇವಣಿದಾರರಿಗೆ ಪಾವತಿ ಮಾಡಲಾಗುತ್ತದೆ. ಮೂರು ಠೇವಣಿ ಹಣವನ್ನು ನಿಗದಿತ ಅವಧಿಗೆ ಮುಂಚೆ ಹಿಂದಕ್ಕೆ ಪಡೆಯಲು ಅವಕಾಶವಿಲ್ಲ.
ನಾಲ್ಕು, ಬಡ್ಡಿದರ ಅವಧಿಗನುಗುಣವಾಗಿ ಹೆಚ್ಚಾಗಿರುತ್ತದೆ. ಸ್ಟಡಿ ಪಾಯಿಂಟ್ ಎಕ್ಸಾಮ್ಸ್ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗಿ ಉಚಿತವಾಗಿ ನೋಟ್ಸ್ ಪಡೆಯಿರಿ. ರಿಸೀವ್ಡ್ ಅಟ್ ಹನ್ನೊಂದು ಹವರ್ ನಾಲ್ಕು ಮಿನಿಟ್ ಫಮಸೆಡ್ ಆನ್ಲೈನ್ ಚೆಕ್ ಕ್ವೆಶ್ಚನ್ಸ್. ಭೂಮಿಯ ಮೇಲೆ ಅತ್ಯಂತ ಶೀತಲವಾಗಿರುವ ಸ್ಥಳ ಯಾವುದು? ಉತ್ತರ, ಪೂರ್ವ ಅಂಟಾರ್ಕ್ಟಿಕಾ. ಜಗತ್ತಿನ ಅತಿ ಎತ್ತರದ ಶಿಖರ ಯಾವುದು? ಉತ್ತರ, ಮೌಂಟ್ ಎವರೆಸ್ಟ್. ಭಾರತದ ಅತಿ ಎತ್ತರದ ಶಿಖರ? ಉತ್ತರ, ಮೌಂಟ್ ಎರಡು. ಅತಿ ಹೆಚ್ಚು ದೇಶಗಳನ್ನು ಹೊಂದಿರುವ ಖಂಡ ಯಾವುದು? ಉತ್ತರ, ಆಫ್ರಿಕಾ. ಭಾರತದ ಮೊದಲ ಜೀವಗೋಳ ಮೀಸಲು ಯಾವುದು? ಉತ್ತರ, ನೀಲಗಿರಿ ಬಯೋಸ್ಫಿಯರ್ ರಿಸರ್ವ್, ತಮಿಳುನಾಡು. ಭೂಮಿಯಲ್ಲಿ ಲಭ್ಯವಿರುವ ಅತ್ಯಂತ ಕಠಿಣ ವಸ್ತು ಯಾವುದು? ಉತ್ತರ, ವಜ್ರ. ರಕ್ತದೊತ್ತಡವನ್ನು ಅಳೆಯಲು ಬಳಸುವ ಸಾಧನ ಯಾವುದು? ಉತ್ತರ, ಸ್ಪಿಗ್ಮೋಮಾನೋಮೀಟರ್. ಭಾರತದ ಅತ್ಯಂತ ದೊಡ್ಡ ಸಿಹಿನೀರಿನ ಸರೋವರ ಯಾವುದು? ಉತ್ತರ, ವುಲರ್ ಸರೋವರ. ಜಗತ್ತಿನ ಅತಿ ದೊಡ್ಡ ಸಾಗರ ಯಾವುದು? ಉತ್ತರ, ಪೆಸಿಫಿಕ್ ಸಾಗರ. ರಾಡ್ಕ್ಲಿಫ್ ರೇಖೆಯಿಂದ ಯಾವ ದೇಶಗಳನ್ನು ಪ್ರತ್ಯೇಕಿಸಲಾಗಿದೆ? ಉತ್ತರ, ಭಾರತ ಮತ್ತು ಪಾಕಿಸ್ತಾನ. ಜಗತ್ತಿನ ಅತಿ ದೊಡ್ಡ ಪ್ರಸ್ಥಭೂಮಿ ಯಾವುದು? ಉತ್ತರ, ಟಿಬೆಟಿಯನ್ ಪ್ರಸ್ಥಭೂಮಿ. ಭಾರತವನ್ನು ಬಹುತೇಕ ಎರಡು ಭಾಗಗಳಾಗಿ ವಿಭಜಿಸುವ ಕಾಲ್ಪನಿಕ ರೇಖೆ ಯಾವುದು? ಉತ್ತರ, ಟ್ರಾಪಿಕ್ ಆಫ್ ಕ್ಯಾನ್ಸರ್. ಪ್ರಪಂಚದಲ್ಲಿ ಅತಿ ಹೆಚ್ಚು ಮಾತನಾಡುವ ಸ್ಥಳೀಯ ಭಾಷೆ ಯಾವುದು? ಉತ್ತರ, ಮ್ಯಾಂಡರಿನ್ ಚೈನೀಸ್. ಮಾನವ ದೇಹದಲ್ಲಿನ ಅತ್ಯಂತ ಚಿಕ್ಕ ಮೂಳೆ ಯಾವುದು? ಉತ್ತರ, ಸ್ಟೇಪಿಸ್ ಕಿವಿ ಮೂಳೆ. ವಿಶ್ವದ ಅತ್ಯಂತ ಚಿಕ್ಕ ಖಂಡ ಯಾವುದು? ಉತ್ತರ, ಆಸ್ಟ್ರೇಲಿಯಾ. ವಿಶ್ವದ ಅತಿ ದೊಡ್ಡ ಹೂವು ಯಾವುದು? ಉತ್ತರ, ರಾಫ್ಲೆಸಿಯಾ. ಡೇಟಾವನ್ನು ಪ್ರಕ್ರಿಯೆಗೊಳಿಸಲು ಕಂಪ್ಯೂಟರ್ ಯಾವ ಭಾಷೆಯನ್ನು ಬಳಸುತ್ತದೆ? ಉತ್ತರ, ಬೈನರಿ ಭಾಷೆ. ಕಾಗದದ ಹಣವನ್ನು ಬಳಸಿದ ಮೊದಲ ದೇಶ ಯಾವುದು? ಉತ್ತರ, ಚೀನಾ. ಭಾರತದ ಅತ್ಯಂತ ಹಳೆಯ ಪರ್ವತ ಶ್ರೇಣಿ ಯಾವುದು? ಉತ್ತರ, ಅರವಳಿ ಪರ್ವತಗಳು. ಶ್ರೀನಗರದಿಂದ ಲೇಹ್ ಅನ್ನು ಯಾವ ಪಾಸ್ ಸಂಪರ್ಕಿಸುತ್ತದೆ? ಉತ್ತರ, ಝೋಜಿಲಾ ಪಾಸ್. ಒಂದು ಸಾವಿರ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಪೆನ್ಸಿಲಿನ್ ಅನ್ನು ಕಂಡುಹಿಡಿದವರು ಯಾರು? ಉತ್ತರ, ಅಲೆಕ್ಸಾಂಡರ್ ಫ್ಲೆಮಿಂಗ್. ಬಾಹ್ಯಾಕಾಶಕ್ಕೆ ಹೋದ ಮೊದಲ ಜಗತ್ತಿನ ಮಹಿಳೆ ಯಾರು? ಉತ್ತರ, ವ್ಯಾಲೆಂಟಿನಾ ಟೆರೆಶ್ಕೋವಾ. ಭಾರತದ ರಾಜ್ಯವೊಂದರ ಮೊದಲ ಮಹಿಳಾ ರಾಜ್ಯಪಾಲರು ಯಾರು? ಉತ್ತರ, ಸರೋಜಿನಿ ನಾಯ್ಡು. ರಿಸೀವ್ಡ್ ಅಟ್ ಹನ್ನೊಂದು ಹವರ್ ಐದು ಮಿನಿಟ್ ಫಮಸ್ಸೆಡ್ ನಿಮಗಿದು ತಿಳಿದಿರಲಿ ಪ್ರಮುಖ ಯುದ್ಧಗಳು. ಹೈಡಾಸ್ಪೆಸ್ ಕದನ ಕಾಲ ಕ್ರಿಪು ಮುನ್ನೂರ ಇಪ್ಪತ್ತಾರು ಯಾರ ನಡುವೆ? ಅಲೆಕ್ಸಾಂಡರ್ ಮತ್ತು ಪಂಜಾಬ್ ರಾಜ ಪೊರಸ್ ನಡುವೆ ನಡೆಯಿತು. ಇದರಲ್ಲಿ ಅಲೆಕ್ಸಾಂಡರ್ ಗೆದ್ದನು. ಕಳಿಂಗ ಯುದ್ಧ ಸಮಯ ಕ್ರಿಪು ಇನ್ನೂರ ಅರವತ್ತೊಂದು ಇವರ ಮಧ್ಯೆ ಅಶೋಕ ಚಕ್ರವರ್ತಿ ಕಳಿಂಗವನ್ನು ಆಕ್ರಮಿಸಿದನು. ಯುದ್ಧದ ರಕ್ತಪಾತವನ್ನು ನೋಡಿದ ಅವರು ಹೋರಾಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದರು.
ಸಿಂಧ್ ಕದನ ಕಾಲ ಏಳ್ನೂರು ಹನ್ನೆರಡು ಎ ಡಿ ಯಾರ ನಡುವೆ ಮೊಹಮ್ಮದ್ ಖಾಸಿಂ ಅರಬ್ಬರ ಶಕ್ತಿಯನ್ನು ಸ್ಥಾಪಿಸಿದರು. ತರೈನ್ ಯುದ್ಧಗಳು ಕಾಲ ಹನ್ನೊಂದು ತೊಂಬತ್ತೊಂದು ಎ ಡಿ ಯಾರ ನಡುವೆ ಮೊಹಮ್ಮದ್ ಗೌರಿ ಮತ್ತು ಪೃಥ್ವಿ ರಾಜ್ ಚೌಹಾನ್ ನಡುವೆ ನಡೆಯಿತು. ಇದರಲ್ಲಿ ಚೌಹಾನ್ ಗೆದ್ದರು. ಎರಡು ನೇತರೈನ್ ಯುದ್ಧಗಳು ಕಾಲ ಹನ್ನೊಂದು ತೊಂಬತ್ತೆರಡು ಎ ಡಿ ಯಾರ ನಡುವೆ ಮೊಹಮ್ಮದ್ ಗೌರಿ ಮತ್ತು ಪೃಥ್ವಿ ರಾಜ್ ಚೌಹಾನ್ ನಡುವೆ ನಡೆಯಿತು. ಇದರಲ್ಲಿ ಮೊಹಮ್ಮದ್ ಗೌರಿ ಗೆದ್ದರು. ಚಂದಾವರ್ ಕದನ ಸಮಯ ಕ್ರೀಶ ಹನ್ನೊಂದು ತೊಂಬತ್ನಾಲ್ಕು ಯಾರ ನಡುವೆ ಇದರಲ್ಲಿ ಮುಹಮ್ಮದ್ ಗೋರಿ ಕನ್ನೌಜ್ ರಾಜ ಜೈಚಂದ್ ಅವರನ್ನು ಸೋಲಿಸಿದರು. ಮೊದಲ ಪಾಣಿಪತ್ ಕದನ ಸಮಯ ಕ್ರೀಶ್ ಒಂದು ಸಾವಿರ ಐನೂರ ಇಪ್ಪತ್ತಾರು ಅವರ ನಡುವೆ ಮೊಘಲ್ ದೊರೆ ಬಾಬರ್ ಮತ್ತು ಇಬ್ರಾಹಿಂ ಲೋಧಿ ನಡುವೆ. ಖಾನ್ವಾ ಕದನ ಸಮಯ ಕ್ರೀಶ್ ಒಂದು ಸಾವಿರ ಐನೂರ ಇಪ್ಪತ್ತೇಳು ಯಾರ ನಡುವೆ ಬಾಬರ್ ರಾಣಾ ಸಂಘವನ್ನು ಸೋಲಿಸಿದರು. ಗಾಗ್ರಾ ಕದನ ಕಾಲ ಕ್ರೀಶ್ ಒಂದು ಸಾವಿರ ಐನೂರ ಇಪ್ಪತ್ತೊಂಬತ್ತು ಯಾರ ನಡುವೆ ಮಹಮ್ಮದ್ ಲೋಧಿ ನಾಯಕತ್ವದಲ್ಲಿ ಬಾಬರ್ ಆಫ್ಘನ್ನರನ್ನು ಸೋಲಿಸಿದರು. ಚೌಸಲ್ ಕದನ ಸಮಯ ಕ್ರೀಶ್ ಒಂದು ಸಾವಿರ ಐನೂರ ಮೂವತ್ತೊಂಬತ್ತು ಅವರಲ್ಲಿ ಶೇರ್ ಶಾ ಸೂರಿ ಹುಮಾಯು ಅವರನ್ನು ಸೋಲಿಸಿದರು. ಕನೌಜ್ ಅಥವಾ ಬಿಲ್ಗ್ರಾಮ್ ಕದನ ಸಮಯ ಕ್ರೀಶ್ ಒಂದು ಸಾವಿರ ಐನೂರ ನಲವತ್ತು ಅವರ ನಡುವೆ ಮತ್ತೊಮ್ಮೆ ಶೇರ್ ಶಾ ಸೂರಿ ಹುಮಾಯೂನ್ ಅವರನ್ನು ಸೋಲಿಸಿ ಭಾರತವನ್ನು ತೊರೆಯುವಂತೆ ಒತ್ತಾಯಿಸಿದರು. ಎರಡನೇ ಪಾಣಿಪತ್ ಕದನ ಸಮಯ ಕ್ರೀಶ್ ಒಂದು ಸಾವಿರ ಐನೂರ ಐವತ್ತಾರು ಯಾರ ನಡುವೆ ಅಕ್ಬರ್ ಮತ್ತು ಹೇಮು ನಡುವೆ. ತಾಳಿಕೋಟಿ ಕದನ ಸಮಯ ಕ್ರೀಶ್ ಒಂದು ಸಾವಿರ ಐನೂರ ಅರವತ್ತೈದು ಯಾರ ನಡುವೆ ಈ ಯುದ್ಧವು ವಿಜಯನಗರ ಸಾಮ್ರಾಜ್ಯವನ್ನು ಕೊನೆಗೊಳಿಸಿತು. ಹಲ್ದಿಘಾಟಿ ಕದನ ಸಮಯ ಕ್ರೀಶ್ ಒಂದು ಸಾವಿರ ಐನೂರ ಎಪ್ಪತ್ತಾರು ಯಾರ ನಡುವೆ ಅಕ್ಬರ್ ಮತ್ತು ರಾಣಾ ಪ್ರತಾಪ್ ನಡುವೆ. ಪ್ಲಾಸಿ ಕದನ ಸಮಯ ಕ್ರೀಶ್ ಒಂದು ಸಾವಿರ ಏಳ್ನೂರ ಐವತ್ತೇಳು ಯಾರ ನಡುವೆ ಬ್ರಿಟಿಷರು ಮತ್ತು ಸಿರಾಜ್ ಉದ್ ದೌಲಾ ನಡುವೆ. ಇದರಲ್ಲಿ ಬ್ರಿಟಿಷರು ಗೆದ್ದರು ಮತ್ತು ಭಾರತದಲ್ಲಿ ಬ್ರಿಟಿಷ್ ಆಡಳಿತದ ಅಡಿಪಾಯ. ವಾಂಡಿವಾಶ್ ಕದನ ಸಮಯ ಕ್ರೀಶ್ ಒಂದು ಸಾವಿರ ಏಳ್ನೂರ ಅರವತ್ತು ಅವರ ನಡುವೆ ಬ್ರಿಟಿಷ್ ಮತ್ತು ಫ್ರೆಂಚ್ ನಡುವೆ. ಇದರಲ್ಲಿ ಫ್ರೆಂಚ್ ಸೋತರು. ಮೂರನೇ ಪಾಣಿಪತ್ ಕದನ ಸಮಯ ಕ್ರೀಶ್ ಒಂದು ಸಾವಿರ ಏಳ್ನೂರ ಅರವತ್ತೊಂದು ಅವರ ನಡುವೆ ಅಹ್ಮದ್ ಶಾ ಅಬ್ದಾಲಿ ಮತ್ತು ಮರಾಠರ ನಡುವೆ. ಇದರಲ್ಲಿ ಫ್ರೆಂಚ್ ಸೋಲಿಸಲ್ಪಟ್ಟರು. ಬಕ್ಸಾರ್ ಕದನ ಸಮಯ ಕ್ರೀಶ್ ಒಂದು ಸಾವಿರ ಏಳ್ನೂರ ಅರವತ್ನಾಲ್ಕು ಅವರ ನಡುವೆ ಬ್ರಿಟಿಷರು ಮತ್ತು ಸಿರಾಜ್ ಉದ್ ದೌಲಾ ನಡುವೆ ಮಿರ್ ಖಾಸಿಂ ಮತ್ತು ಶಾ ಆಲಂ ಏಯರ ಸಂಯೋಜಿತ ಪಡೆಗಳು. ಇದರಲ್ಲಿ ಬ್ರಿಟಿಷರು ಗೆದ್ದರು. ಮೊದಲ ಆಂಗ್ಲೋ ಮೈಸೂರು ಯುದ್ಧ ಸಮಯ ಕ್ರೀಶ್ ಒಂದು ಸಾವಿರ ಏಳ್ನೂರ ಅರವತ್ತೇಳು ಮೈನಸ್ ಅರವತ್ತೊಂಬತ್ತು ಪೂರ್ಣಗೊಂಡಿದ್ದು ಮದ್ರಾಸ್ ಒಪ್ಪಂದ ಅವರ ನಡುವೆ ಹೈದರ್ ಅಲಿ ಮತ್ತು ಬ್ರಿಟಿಷರ ನಡುವೆ. ಇದರಲ್ಲಿ ಬ್ರಿಟಿಷರನ್ನು ಸೋಲಿಸಲಾಯಿತು. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಕಾಲ ಕ್ರೀಶ್ ಒಂದು ಸಾವಿರ ಏಳ್ನೂರ ಎಂಬತ್ತು ಮೈನಸ್ ಎಂಬತ್ನಾಲ್ಕು ಪೂರ್ಣಗೊಂಡಿದೆ. ಮಂಗಳೂರು ಒಪ್ಪಂದ ಅವರ ನಡುವೆ ಹೈದರ್ ಅಲಿ ಮತ್ತು ಬ್ರಿಟಿಷರ ನಡುವೆ ಅದು ನಿರ್ಣಯಿಸದೆ ಉಳಿದಿದೆ. ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಕ್ರೀಶ್ ಒಂದು ಸಾವಿರ ಏಳ್ನೂರ ತೊಂಬತ್ತು ಮೈನಸ್ ತೊಂಬತ್ತೆರಡು ಪೂರ್ಣಗೊಂಡಿದೆ. ಶ್ರೀರಂಗಪಟ್ಟಣದ ಒಪ್ಪಂದ ಅವರ ನಡುವೆ ಟಿಪ್ಪು ಸುಲ್ತಾನ್ ಮತ್ತು ಬ್ರಿಟಿಷರ ನಡುವಿನ ಯುದ್ಧವು ಒಪ್ಪಂದದಿಂದ ಕೊನೆಗೊಂಡಿತು.
ನಾಲ್ಕನೇ ಆಂಗ್ಲೋ ಆಂಗ್ಲೋ ಮೈಸೂರು ಯುದ್ಧ ಕಾಲ ಕ್ರೀಶ್ ಒಂದು ಸಾವಿರ ಏಳ್ನೂರ ತೊಂಬತ್ತೇಳು ಮೈನಸ್ ತೊಂಬತ್ತೊಂಬತ್ತು ಅವರ ನಡುವೆ ಟಿಪ್ಪು ಸುಲ್ತಾನ್ ಮತ್ತು ಬ್ರಿಟಿಷರ ನಡುವೆ ಟಿಪ್ಪು ಕಳೆದು ಮೈಸೂರು ಅಧಿಕಾರ ಕುಸಿಯಿತು. ಚಿಲಿ ಯುದ್ಧ ಕಾಲ ಕ್ರೀಶ್ ಒಂದು ಸಾವಿರ ಎಂಟುನೂರ ನಲವತ್ತೊಂಬತ್ತು ಅವರ ನಡುವೆ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಸಿಖ್ಖರ ನಡುವೆ ನಡೆಯಿತು. ಇದರಲ್ಲಿ ಸಿಖ್ಖರನ್ನು ಸೋಲಿಸಲಾಯಿತು. ಇಂಡಿಯಾ ಚೀನಾ ಬಾರ್ಡರ್ ವಾರ್ ಕಾಲ ಕ್ರೀಶ್ ಒಂದು ಸಾವಿರ ಒಂಬೈನೂರ ಅರವತ್ತೆರಡು ಅವರ ನಡುವೆ ಚೀನಾದ ಸೈನ್ಯವು ಭಾರತದ ಗಡಿ ಪ್ರದೇಶಗಳನ್ನು ಆಕ್ರಮಿಸಿತು. ಕೆಲವು ದಿನಗಳ ಯುದ್ಧದ ನಂತರ ಏಕಪಕ್ಷೀಯ ಕದನ ವಿರಾಮದ ಘೋಷಣೆ. ಭಾರತವು ತನ್ನ ಗಡಿಯ ಕೆಲವು ಭಾಗಗಳನ್ನು ಬಿಡಬೇಕಾಗಿತ್ತು. ಇಂಡೋ ಪಾಕಿಸ್ತಾನಿ ಯುದ್ಧ ಸಮಯ ಕ್ರೀಶ್ ಒಂದು ಸಾವಿರ ಒಂಬೈನೂರ ಅರವತ್ತೈದು ಯಾರ ನಡುವೆ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧ. ಭಾರತ ಪಾಕಿಸ್ತಾನವನ್ನು ಸೋಲಿಸಿತು. ಭಾರತ ಮತ್ತು ಪಾಕಿಸ್ತಾನ ನಡುವೆ ಸಿಮ್ಲಾ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಇಂಡೋ ಪಾಕಿಸ್ತಾನಿ ಯುದ್ಧ ಸಮಯ ಕ್ರೀಶ್ ಒಂದು ಸಾವಿರ ಒಂಬೈನೂರ ಎಪ್ಪತ್ತೊಂದು ಯಾರ ನಡುವೆ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧ. ಪಾಕಿಸ್ತಾನ್ ಸೋಲು ಪರಿಣಾಮವಾಗಿ ಬಾಂಗ್ಲಾದೇಶ ಸ್ವತಂತ್ರ ದೇಶವಾಯಿತು. ಕಾರ್ಗಿಲ್ ಯುದ್ಧ ಸಮಯ ಒಂದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ಕ್ರೀಶ್ ರಿಸೀವ್ಡ್ ಅಟ್ ಹನ್ನೊಂದು ಹವರ್ ಆರು ಮಿನಿಟ್ ಫಮಸೆಡ್ ಶಾರ್ಟ್ ನೋಟ್ಸ್. ಭಾರತದ ಅತಿದೊಡ್ಡ ತೇಲುವ ಸೌರ ಸ್ಥಾವರ ತೆಲಂಗಾಣ ರಾಮಗುಂಡಮ ಜಲಾಶಯ. ವಿಶ್ವದ ಮೊದಲ ತೇಲುವ ವಿದ್ಯುತ್ ಸ್ಥಾವರ ಜಪಾನ್. ಜಗತ್ತಿನ ಮೊಟ್ಟ ಮೊದಲ ತೇಲುವ ನ್ಯೂಕ್ಲಿಯರ್ ರಿಯಾಕ್ಟರ್ ರಷ್ಯಾ. ಭಾರತದ ಪ್ರಮುಖ ತೇಲುವ photovoltaic power station Kerala Kayamkulam. Bharat ಪ್ರಮುಖ ತೇಲುವ ಸೌರ ಪವರ್ ಪ್ಲಾಂಟ್ ಸಿಂಹಾದ್ರಿ ಆಪ್. ಜಗತ್ತಿನ ಮೊದಲ ತೇಲುವ ಅಣುಸ್ಥಾವರ ರಷ್ಯಾ ರಿಸೀವ್ಡ್ ಅಟ್ ಹನ್ನೊಂದು ಹವರ್ ಏಳು ಮಿನಿಟ್ ಫಮಸೆಡ್ ತೊಂಬತ್ತೆರಡು. ಫೇಸ್ಬುಕ್ನ ಪಿತಾಮಹ ಮಾರ್ಕ್ ಜುಕರ್ಬರ್ಗ್. ತೊಂಬತ್ಮೂರು ಇಂಗ್ಲಿಷ್ ಕಾವ್ಯದ ಪಿತಾಮಹ ಜಿಯಾಫ್ರಿ ಚೌಸರ್. ತೊಂಬತ್ನಾಲ್ಕು ಭಾರತದ ಯೋಜನೆಯ ಪಿತಾಮಹ ಸರ್ ಎಂ ವಿಶ್ವೇಶ್ವರಯ್ಯ. ತೊಂಬತ್ತೈದು ವಿಕಾಸವಾದದ ಪಿತಾಮಹ ಚಾರ್ಲ್ಸ್ ಡಾರ್ವಿನ್. ತೊಂಬತ್ತಾರು ಪಾಶ್ಚಿಮಾತ್ಯ ವೈದ್ಯಶಾಸ್ತ್ರದ ಪಿತಾಮಹ ಹಿಪ್ಪೋಕ್ರೇಟ್ಸ್. ತೊಂಬತ್ತೇಳು ಆಧುನಿಕ ಯೋಗದ ಪಿತಾಮಹ ಬೆಳ್ಳೂರು ಕೃಷ್ಣಮಾಚಾರ ಸುಂದರ್ ರಾಜ್ ಅಯ್ಯಂಗಾರ್. ತೊಂಬತ್ತೆಂಟು ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಥಾರ್ನ್ ಡೈಕ್. ತೊಂಬತ್ತೊಂಬತ್ತು ಕನ್ನಡದ ಸಣ್ಣ ಕತೆಗಳ ಪಿತಾಮಹ ಪಂಜೆ ಮಂಗೇಶರಾಯರು. ಒಂದು ನೂರು ರಾಷ್ಟ್ರ ಪಿತಾಮಹ ದಾದಾಬಾಯಿ ನವರೋಜಿ ರಿಸೀವ್ಡ್ ಅಟ್ ಹನ್ನೊಂದು ಹವರ್ ಏಳು ಮಿನಿಟ್ ಫಮ.